ಹಾಂ, ನಮಸ್ಕಾರ ಸರ್.
ಹ್ಞೂ, ನಮಸ್ಕಾರ ಸರ್.
ಯಾವ ಊರು ತಮ್ಮದು?
ಗುಬ್ಬಿ.
ಗುಬ್ಬಿನ, ತುಮಕೂರು ಹತ್ರ.
ಹಾಂ, ತುಮಕೂರು ಹತ್ರ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಫ್ರೆಂಡ್ ಬಂದಿದ್ರಲ್ವಾ?
ಹಾಂ ಹಾಂ ಹ್ಞೂ, ಫ್ರೆಂಡ್ ಬಂದಿತ್ತು.
ಏನ ತೊಂದರೆ ಇತ್ತು ಅವ್ರಿಗೆ?
ಅದೇನು ತೊಂದರೆ ಇತ್ತು ಸರ್, ಆಯಿತು ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೀವಿ ನಾವು.
ಮಕ್ಕಳಾಗಿರಲಿಲ್ಲ.
ಆಗಿರಲಿಲ್ಲ.
ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು?
ಮದುವೆಯಾಗಲೇ ಒಂದು 10 ವರ್ಷನ ಆಯಿತು ಅಂದರು.
10 ವರ್ಷ ಆಗಿತ್ತ ಮದುವೆಯಾಗಿ, ಮಕ್ಕಳಾಗಿರಲಿಲ್ಲ.
ಹ್ಞೂ ಹ್ಞೂ ಇನ್ನೂ ಆಗಿರಲಿಲ್ಲ.
ನಮ್ಮಲ್ಲಿ ಚಿಕಿತ್ಸೆ ತಗೊಂಡಿದ್ರಾ?
ಹ್ಞೂ, ಮಗು ಆಗೈತೆ.
ಈಗ ಮಗು ಆಗಿದೆಯಾ? ಹಾಗಾಗಿ ನಿಮಗೆ ಹೇಳಿದಾರಾ?
ಹ್ಞೂ, ನಮ್ಗೆ ಹೇಳ್ಯಾರ, ನಾವು ಈಗ ಬಂದ್ವಿ.
ನಿಮಗೂ ಅದೇ ಪ್ರಾಬ್ಲಮ್ಮಾ?
ಹ್ಞೂ, ನಾವು 18 ವರ್ಷ ಆಗೈತೆ.
ಈಗ ಎಷ್ಟು ವರ್ಷ ಆಯ್ತು ನಿಮಗೆ ಮದುವೆ ಆಗಿ, ಮಕ್ಕಳಾಗಿಲ್ಲ?
ಹ್ಞೂ, ಇನ್ನೂ ಇಲ್ಲ.
ಅವ್ರಿಗೆ ಮಗು ಆಗಿರೋದು ನಿಜನಾ?
ನಿಜ.
ಅವರು ಬಂದಿದ್ದಾರಾ?
ಹ್ಞೂ, ಅವ್ರು ಬಂದವ್ರೆ.
ಎಲ್ಲೋಗಿದಾರ ಅವರು?
ಈ ಸ್ವೀಟ್ ತರಕ್ಕೆ ಅಂತ ಒಯ್ಯಾರೆ ಕಡೆ.
ಬಂದು ನಿಮ್ಮನ್ನ ಇಲ್ಲಿ ಬಿಟ್ಟು ನನಗೆ ಸ್ವೀಟ್ ತರಕ್ಕೆ ಅಂತ ಹೋಗಿದಾರಾ?
ಹ್ಞೂ, ಒಯ್ಯಾರೆ.
ನಿಜ ಹೇಳ್ತಿದ್ದೀರಾ?
ಹ್ಞೂ, ನಿಜ ಹೇಳ್ತಾ ಇದ್ದೀವಿ ಸರ್. ಈಗ ಸ್ವೀಟ್ ತಂದು ಕೊಡ್ತಾರೆ ತಗೊಳ್ಳಿ. ಹಾಂ
10 ವರ್ಷದ ಮೇಲೆ ಮಗು ಆಗಿದೆಯಾ?
ಹ್ಞೂ, 10 ವರ್ಷದ ಮೇಲೆ ಮಗು ಆಗೈತೆ.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಾ ಇದಾರಾ?
ಹಾಂ,
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರ?
ಏನಿಲ್ಲ ಸರ್, ಲಂಚ ಪಂಚ ಏನು ಕೊಟ್ಟಿಲ್ಲ,
ಹಾಂ, ಏನಿಲ್ಲಲ್ಲ.
ಇರೋದು ಹೇಳ್ತಾರೆ ಸತ್ಯ.
ಏನಿಲ್ಲ,
ಏನ್ರಿ ಇದು?
ಹೌದು ಸರ್, ಇರೋ ಸತ್ಯ ಹೇಳ್ತಾರೆ.
ಹೇಳೋ ಸತ್ಯ ಅಲ್ಲ.
ಹಾಂ, ಲಂಚ್ ಏನಿಲ್ಲ.
ಲಂಚ ಪಂಚ ಏನಿಲ್ಲ.
ಓಕೆ, ಈ ವಿಷಯದಲ್ಲಿ ಯಾರು ಸುಳ್ಳು ಹೇಳಲ್ಲ
ಹ್ಞೂ
ಇಲ್ಲ ಇಲ್ಲ.
ಅಲ್ವಾ?
ಹ್ಞೂ
ಓಕೆ, ಖುಷಿ ಇದೆಯಲ್ಲ?
ಹ್ಞೂ, ಖುಷಿ ಐತಿ ಸರ್.
ಅವರಂತ ಏನೋ
ಅವ್ರಿಗಾಗೈತೆ ಖುಷಿ ಐತಿ, ನಮಗೂ ಒಂದು ಆದರೆ ನಮಗೂ ಖುಷಿ ಇರ್ತೈತಿ. ಹಾಂ, ನಾವು ಬೇಜಾನ್ ಖರ್ಚು ಮಾಡ್ಬಿಟ್ಟಿದ್ದೀವಿ.
ಎಷ್ಟು ಖರ್ಚು ಮಾಡಿದಿರಿ ಈಗ?
ಒಂದು 15 ಲಕ್ಷ ಮೇಲೆ ಖರ್ಚು ಮಾಡಿದ್ದೀವಿ.
15 ಲಕ್ಷ?
ಹ್ಞೂ, ಆಸ್ಪತ್ರೆ ದೇವರು ಅವು ಇವೆಲ್ಲ ಮಾಡಿದ್ದೀವಿ.
ಇನ್ನೂ ಜಾಸ್ತಿನೇ ಆಗಿದೆಯಾ?
ಹಾಂ
ಅವ್ರು ಎಷ್ಟು?
ಓಕೆ ಅಮ್ಮ, ಆಗಲಿ. ಅವರು ಸ್ವೀಟ್ ತಗೊಂಬರ್ಲಿ, ನಿಮಗೂ ನೋಡೋಣ.
ಹ್ಞೂ
ನಮ್ದೇನಿಲ್ಲ, ದೇವ್ರ ದಯೆ ಆಯಿತಾ?
ಹ್ಞೂ ಹಾಂ Sir, thank you.
ಒಳ್ಳೇದಾಗಲಿ sir, thank you.